ಐವನ್ ಡಿಸೋಜಾ ಬಂಧನಕ್ಕೆ ಬಿಜೆಪಿ ಈಗ ಆಗ್ರಹಿಸ್ತಾ ಇದೆ. ಐವಾನ್ ಬಂಧಿಸುವಂತೆ ಸಿಟಿ ರವಿ ಆಗ್ರಹಿಸಿದ್ದಾರೆ. ಐವಾನ್ ಡಿಸೋಜಾ ದೇಶದ್ರೋಹದ ಹೇಳಿಕೆ ನೀಡಿದ್ದಾರೆ. ಅವರನ್ನ ಈ ಕೂಡಲೇ ಬಂಧಿಸಬೇಕು, ಕ್ರಮ ಕೈಗೊಳ್ಳಬೇಕು ಅಂತ ಸಿಟಿ ರವಿ ಆಗ್ರಹಿಸಿದ್ದಾರೆ. ಬಾಂಗ್ಲಾ ರೀತಿಯಲ್ಲಿ ನಾವು ಕೂಡ ಹೋರಾಟ ಮಾಡಬೇಕಾಗುತ್ತೆ, ಮುತ್ತಿಗೆ ಹಾಕಬೇಕಾಗುತ್ತೆ ಅನ್ನುವಂತಹ ಸ್ಟೇಟ್ಮೆಂಟ್ ಐವನ್ ಡಿಸೋಜಾ ಅವರು ಕೊಟ್ಟಿರುವಂತಹ ಹೇಳಿಕೆ. ಈಗ ಬಿಜೆಪಿ ನಾಯಕರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ, ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕೂಡಲೇ ಕ್ರಮ ಕೈಗೊಳ್ಳಬೇಕು ಅನ್ನುವಂತಹ ಹೇಳಿಕೆ ಸಿಟಿ ರವಿ ಅವರು ಕೊಟ್ಟಿದ್ದಾರೆ.
ಆಗ್ರಹಿಸ್ತೇನೆ. ಬಾಂಗ್ಲಾದೇಶದ ಮಾದರಿ ಅಂದರೆ ಏನರ್ಥ ಅಂದರೆ ಅರಾಜಕತೆ ಸೃಷ್ಟಿ ಮಾಡ್ತಾರ, ಪ್ರಜಾಪ್ರಭುತ್ವ ವಿರೋಧಿ ವಿರೋಧಿಯಾಗಿರ್ತಕ್ಕಂಥ ಕಾಂಗ್ರೆಸ್ ನಡವಳಿಕೆ ಅದು. ತಕ್ಷಣ ಕ್ರಮ ಆಗಬೇಕು ಅಂತ ಆಗ್ರಹಿಸ್ತೇನೆ. ನೋಡಿ, ನ್ಯಾಯ ನ್ಯಾಯ ಘನತೆವೆತ್ತ ರಾಜ್ಯಪಾಲರು ನಿಷ್ಪಕ್ಷಪಾತವಾದ ನ್ಯಾಯಯುತ ತನಿಖೆ ಆಗಲಿ ಅಂತ ಅನುಮತಿ ಕೊಟ್ಟಿದ್ದಾರೆ. ತನಿಖೆನೇ ಬೇಡ ಅಂತ ಹೇಳೋದು ಅದು ಅಸಂವಿಧಾನಿಕ, ತನಿಖೆನೇ ಬೇಡ ಅನ್ನೋದು ಪ್ರಜಾಪ್ರಭುತ್ವ ವಿರೋಧಿ, ತನಿಖೆನೇ ಬೇಡ ಅನ್ನೋದು ನಾನು ಕಾನೂನಿಗೆ ಮೀರಿದವನು ಅಂತಕ್ಕಂಥ ದುರಹಂಕಾರದ ಭಾವನೆ. ಅವರು ಗಲ್ಲಿಗೇರ್ಸೋ ತೀರ್ಪು ಕೊಟ್ಟಿಲ್ಲ. ಆದರೆ ಕಾಂಗ್ರೆಸ್ನವ್ರು ಇವತ್ತು ಆಡ್ತಿರೋದು ನೋಡಿದ್ರೆ ಸಿದ್ದರಾಮಯ್ಯನವರಿಗೆ ಗಲ್ಲಿಗೇರ್ಸೋ ತೀರ್ಪು ಕೊಟ್ಟಿದ್ದಾರೆ ಅನ್ನೋ ಥರದ ಮಾತಾಡ್ತಿದ್ದಾರೆ. ಅವ್ರು ಗಲ್ಲಿಗೇರ್ಸೋ ತೀರ್ಪು ಕೊಟ್ಟಿಲ್ಲ, ನ್ಯಾಯಯುತ ತನಿಖೆ ಆಗಲಿ ಅಂತ ಹೇಳಿದ್ದಾರೆ. ತನಿಖೆಯಲ್ಲಿ ಅವ್ನು ನಿರ್ದೋಷಿ ಆದರೆ ಪುಟ ಕಿಟ್ಟ ಚಿನ್ನದಂತರ ಹೊರಗೆ ಬರ್ತಾರೆ. ತನಿಖೆನೇ ಬೇಡ ಅಂತ ಹೇಳ್ತಿರೋ ಉದ್ದೇಶನೇ ಅವರು ಸಂವಿಧಾನ ವಿರೋಧಿಯಾಗಿ ನಡ್ಕೊಳ್ತಿದ್ದಾರೆ. ಭ್ರಷ್ಟಾಚಾರದ ಬಹುದೊಡ್ಡ ಪಾಲು ಕಾಂಗ್ರೆಸ್ ಹೈಕಮಾಂಡಿಗೆ ಹೋಗಿರುವ ಸಾಧ್ಯತೆ ಇರೋದ್ರಿಂದ ಅವರು ಭ್ರಷ್ಟಾಚಾರದ ಭ್ರಷ್ಟಾಚಾರದ ಪರವಾಗಿ ನಿಂತಿದ್ದಾರೆ. ಭ್ರಷ್ಟಾಚಾರವನ್ನ ಭ್ರಷ್ಟಾಚಾರಿಗಳನ್ನ ಸಮರ್ಥನೆ ಮಾಡ್ತಾ ಇದ್ದಾರೆ. ಅಷ್ಟು ದೊಡ್ಡ ಪಾಲು ಹೋಗದೇ ಇದ್ರೆ ಅವ್ರು ಯಾಕೆ ಸಮರ್ಥನೆ ಮಾಡಬೇಕು? ತಕ್ಷಣ ಬಂಧಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ. ಬಾಂಗ್ಲಾದೇಶದ ಮಾದರಿ ಅಂದ್ರೆ ಏನು?
ಸ್ವಲ್ಪ ಹಿಂದಾಗ್ರಿ ಸರ, ಹಿಂದ.
ಈಗ ನಾವು ಗಮನಿಸ್ತಾ ಇರುವಂತಹ ದೃಶ್ಯ ಕಲಬುರಗಿಯಲ್ಲಿ ಆಗ್ತಾ ಇರುವಂತಹ ಹೋರಾಟ. ಬರೀ ಕಲಬುರಗಿಗೆ ಮಾತ್ರ ಸೀಮಿತ ಆಗಿಲ್ಲ, ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಇವತ್ತು ಕಾಂಗ್ರೆಸ್ನ ಹೋರಾಟದ ಕಿಚ್ಚು ಹೆಚ್ಚಾಗಿರುವ ದೃಶ್ಯ. ಯಾವ ರೀತಿ ಅಂದ್ರೆ ಟೈರ್ಗೆ ಬೆಂಕಿ ಹಾಕೋ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ಬರೀ ಕಾಂಗ್ರೆಸ್ನಿಂದ ಅಲ್ಲ, ಈ ಕಡೆ ದೋಸ್ತಿ ನಾಯಕರು ಕೂಡ ಇವತ್ತು ಹೋರಾಟ ಮಾಡ್ತಿದ್ದಾರೆ ಸಿಎಂ ರಾಜೀನಾಮೆಗೆ ಒತ್ತಾಯಿಸಿ. ಹಾಗಾಗಿ ಇಡೀ ರಾಜ್ಯ ಇವತ್ತು ಎರಡೆರಡು ಹೋರಾಟಕ್ಕೆ ಸಾಕ್ಷಿ ಆಗ್ತಾ ಇದೆ. ಕಲಬುರಗಿ, ಮೈಸೂರು ಎರಡು ದೃಶ್ಯಗಳನ್ನ ನಾವು ಗಮನಿಸ್ತಾ ಇದೀವಿ. ಯಾವ ರೀತಿ ಪೊಲೀಸರ ಭದ್ರತೆಯ ಮಧ್ಯದಲ್ಲಿ ಇವತ್ತು ಹೋರಾಟ ಆಗ್ತಾ ಇದೆ ಅಂತ. ಕೆಲವೊಂದಷ್ಟು ಕಡೆ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸರೇ ಅಲರ್ಟ್ ಆಗ್ಬಿಟ್ಟಿದ್ದಾರೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭದ್ರತೆ ಒದಗಿಸಿರುವ ದೃಶ್ಯವನ್ನ ನಾವು ಗಮನಿಸ್ತಾ ಇದೀವಿ. ಕಾಂಗ್ರೆಸ್ ಪಾಳ್ಯದಿಂದ ಆಗ್ತಾ ಇರುವಂತಹ ಹೋರಾಟ, ರಾಜ್ಯಪಾಲರ ನಡೆ ಖಂಡಿಸಿ ಆಗ್ತಾ ಇರುವಂತಹ ಹೋರಾಟ. ಮೈಸೂರಿನ ದೃಶ್ಯಗಳನ್ನ ನಾವು ಗಮನಿಸ್ತಾ ಇದೀವಿ, ಎಷ್ಟು ಸಂಖ್ಯೆಯಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರು ಜಮಾವಣೆಗೊಂಡಿದ್ದಾರೆ ಅಂತ. ಪೊಲೀಸರ ಭದ್ರತೆಯ ಮಧ್ಯದಲ್ಲಿ ಹೋರಾಟ ಆಗ್ತಾ ಇರುವ ದೃಶ್ಯ ಮೈಸೂರಿನಲ್ಲಿ ಕಂಡು ಬಂದಿದೆ. ಇದರಿಂದ ಏನೋ ಆಗ್ಬಿಡುತ್ತೆ ಅಂತಲ್ಲ ಹೋರಾಟದಿಂದ. ಒಂದ್ ಕಡೆ ದೋಸ್ತಿ ನಾಯಕರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭ್ರಷ್ಟಾಚಾರದ ವಿಚಾರವನ್ನ ಜನರಿಗೆ ತಲುಪಿಸೋ ನಿಟ್ಟಿನಲ್ಲಿ ಹೋರಾಟಗಳನ್ನ ಮಾಡಿದ್ರು, ಸತತವಾಗಿ ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ರು. ಹಾಗಾಗಿ ಜನರ ಮನಸ್ಸಲ್ಲಿ ನಾವು ತಪ್ಪು ಮಾಡಿಲ್ಲ, ರಾಜ್ಯಪಾಲರು ಕೇಂದ್ರದ ಕೈಗೊಂಬೆ ರೀತಿಯಲ್ಲಿ ಆಟ ಆಡ್ತಿದ್ದಾರೆ, ಅವರ ಅಣತಿಯಂತೆ ರಾಜ್ಯಪಾಲರು ಕೆಲಸ ಮಾಡ್ತಿದ್ದಾರೆ. ಈ ವಿಚಾರಗಳನ್ನ ಜನರಿಗೆ ಮನದಟ್ಟು ಮಾಡುವಲ್ಲಿ ಕಾಂಗ್ರೆಸ್ ನಾಯಕರ ಈ ಹೋರಾಟ ಯಶಸ್ವಿ ಆಗಬಹುದು ಅನ್ನುವಂಥ.
ಪ್ರಾಸಿಕ್ಯೂಷನ್ ಅನುಮತಿ ನೀಡಿರುವ ಹಿನ್ನೆಲೆಯಲ್ಲಿ ಹಾಸನದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಈ ಒಂದು ಪ್ರತಿಭಟನೆಯ ನೇತೃತ್ವವನ್ನ ಈಗ ಅರಸೀಕೆರೆ ಶಾಸಕ ಶಿವಲಿಂಗೇಗೌಡ ವಹಿಸಿದ್ದಾರೆ. ಅವ್ರು ನಮ್ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ಹೇಳಿ ಸರ್, ಪ್ರತಿಭಟನೆಯಲ್ಲಿ
ಹಾ ಏ ಅದು ಯಾವ ಕಾರಣದಿಂದಲೂ ರಾಜ್ಪಾಲರು ವಾಪಸ್ ಕರ್ಷಣ ತನಕ ನಡೆಯುತ್ತೆ. ರಾಜ್ಪಾಲ್ ವಾಪಸ್ ಹೋಗ್ಬೇಕು.
ಸರ್ ಒಂದು ಪ್ರತಿಭಟನೆ ವೇಳೆ ಒಂದು ಮಾತು ಹೇಳಿರಿ, ಸಾಕಷ್ಟು ಬಿಜೆಪಿ ಮತ್ತೆ ಜೆಡಿಎಸ್ ನವ್ರು ಜೈಲಿಗೆ ಹೋಗೋ ಕಾಲ
ಹೋಗೋ ಕಾಲ ಇದೆ, ಹತ್ರಕ್ಕೆ ಬರ್ತಿದೆ, ತನಿಖೆ ಮಾಡಿಸ್ತೀವಿ, ಮಾಡ್ತೀವಿ ಮಾಡ್ತೀವಿ ತನಿಖೆ ಮಾಡಿಸ್ತೀವಿ.
ಈ ಹೊಸ ಹೊಸ ತನಿಖೆಗಳು
ಹೌದು, ಇದಾವೆ, ನಮ್ಮ ಹತ್ರಲ್ಲೂ ಇದಾವೆ ಅವ್ರವೆಲ್ಲ. ಬಿತ್ತೀವಿ ಬಿತ್ತೀವಿ, ಒಂದೊಂದಾಗಿ ಬಿತ್ತೀವಿ.
ಈಗ ಏನ್ ಮಾಡಿ ನಿಮ್ಮ ಕಾನೂನು ಕ್ರಮ ಹೋರಾಟ ಮುಂದೆ ಏನ್ ಸರ್? ಈ
ಕಾನೂನು ಕ್ರಮ ಮುಂದೆ ಗೆಲ್ಲೋವರೆಗೂ ಹೋರಾಟ.
ಓಕೆ, ನೋಡ್ಬಹುದು.
ನೋಡ್ಬೋದು ಪ್ರತಿಭಟನೆಯನ್ನ ತಾವು ಎಷ್ಟರ ಮಟ್ಟಿಗೆ ಜೋರಾಗಿದೆ ಅನ್ನುವಂಥದ್ದನ್ನ ನೋಡ್ಬೋದಾಗಿದೆ. ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಕ- ಜೈಲಿಗೆ ಹೋಗುವ ಹತ್ರ ಇದೆ ದಿನಗಳು ಅನ್ನುವ ಮಾತನ್ನು ಕೂಡ ಹೇಳ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಕಾರ್ತಿಕ್ ಜೊತೆ ಖುಷ್ವಂತ್, Republic Kannada.
Go back, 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 go back. ಹಿಂಬಗಿಲಿನ ರಾಜಕಾರಣ ಮಾಡ್ತಿರೋ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಹಿಂಬಗಿಲಿನ ರಾಜಕಾರಣ ಮಾಡ್ತಿರೋ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಸಂವಿಧಾನ ವಿರೋಧಿ.
ಐವನ್ ಡಿಸೋಜಾ ಬಂಧನಕ್ಕೆ ಬಿಜೆಪಿ ಈಗ ಆಗ್ರಹಿಸ್ತಾ ಇದೆ. ಐವಾನ್ ಬಂಧಿಸುವಂತೆ ಸಿಟಿ ರವಿ ಆಗ್ರಹಿಸಿದ್ದಾರೆ. ಐವಾನ್ ಡಿಸೋಜಾ ದೇಶದ್ರೋಹದ ಹೇಳಿಕೆ ನೀಡಿದ್ದಾರೆ. ಅವರನ್ನ ಈ ಕೂಡಲೇ ಬಂಧಿಸಬೇಕು, ಕ್ರಮ ಕೈಗೊಳ್ಳಬೇಕು ಅಂತ ಸಿಟಿ ರವಿ ಆಗ್ರಹಿಸಿದ್ದಾರೆ. ಬಾಂಗ್ಲಾ ರೀತಿಯಲ್ಲಿ ನಾವು ಕೂಡ ಹೋರಾಟ ಮಾಡಬೇಕಾಗುತ್ತೆ, ಮುತ್ತಿಗೆ ಹಾಕಬೇಕಾಗುತ್ತೆ ಅನ್ನುವಂತಹ ಸ್ಟೇಟ್ಮೆಂಟ್ ಐವನ್ ಡಿಸೋಜಾ ಅವರು ಕೊಟ್ಟಿರುವಂತಹ ಹೇಳಿಕೆ. ಈಗ ಬಿಜೆಪಿ ನಾಯಕರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ, ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕೂಡಲೇ ಕ್ರಮ ಕೈಗೊಳ್ಳಬೇಕು ಅನ್ನುವಂತಹ ಹೇಳಿಕೆ ಸಿಟಿ ರವಿ ಅವರು ಕೊಟ್ಟಿದ್ದಾರೆ.
ಆಗ್ರಹಿಸ್ತೇನೆ. ಬಾಂಗ್ಲಾದೇಶದ ಮಾದರಿ ಅಂದರೆ ಏನರ್ಥ ಅಂದರೆ ಅರಾಜಕತೆ ಸೃಷ್ಟಿ ಮಾಡ್ತಾರ, ಪ್ರಜಾಪ್ರಭುತ್ವ ವಿರೋಧಿ ವಿರೋಧಿಯಾಗಿರ್ತಕ್ಕಂಥ ಕಾಂಗ್ರೆಸ್ ನಡವಳಿಕೆ ಅದು. ತಕ್ಷಣ ಕ್ರಮ ಆಗಬೇಕು ಅಂತ ಆಗ್ರಹಿಸ್ತೇನೆ. ನೋಡಿ, ನ್ಯಾಯ ನ್ಯಾಯ ಘನತೆವೆತ್ತ ರಾಜ್ಯಪಾಲರು ನಿಷ್ಪಕ್ಷಪಾತವಾದ ನ್ಯಾಯಯುತ ತನಿಖೆ ಆಗಲಿ ಅಂತ ಅನುಮತಿ ಕೊಟ್ಟಿದ್ದಾರೆ. ತನಿಖೆನೇ ಬೇಡ ಅಂತ ಹೇಳೋದು ಅದು ಅಸಂವಿಧಾನಿಕ, ತನಿಖೆನೇ ಬೇಡ ಅನ್ನೋದು ಪ್ರಜಾಪ್ರಭುತ್ವ ವಿರೋಧಿ, ತನಿಖೆನೇ ಬೇಡ ಅನ್ನೋದು ನಾನು ಕಾನೂನಿಗೆ ಮೀರಿದವನು ಅಂತಕ್ಕಂಥ ದುರಹಂಕಾರದ ಭಾವನೆ. ಅವರು ಗಲ್ಲಿಗೇರ್ಸೋ ತೀರ್ಪು ಕೊಟ್ಟಿಲ್ಲ. ಆದರೆ ಕಾಂಗ್ರೆಸ್ನವ್ರು ಇವತ್ತು ಆಡ್ತಿರೋದು ನೋಡಿದ್ರೆ ಸಿದ್ದರಾಮಯ್ಯನವರಿಗೆ ಗಲ್ಲಿಗೇರ್ಸೋ ತೀರ್ಪು ಕೊಟ್ಟಿದ್ದಾರೆ ಅನ್ನೋ ಥರದ ಮಾತಾಡ್ತಿದ್ದಾರೆ. ಅವ್ರು ಗಲ್ಲಿಗೇರ್ಸೋ ತೀರ್ಪು ಕೊಟ್ಟಿಲ್ಲ, ನ್ಯಾಯಯುತ ತನಿಖೆ ಆಗಲಿ ಅಂತ ಹೇಳಿದ್ದಾರೆ. ತನಿಖೆಯಲ್ಲಿ ಅವ್ನು ನಿರ್ದೋಷಿ ಆದರೆ ಪುಟ ಕಿಟ್ಟ ಚಿನ್ನದಂತರ ಹೊರಗೆ ಬರ್ತಾರೆ. ತನಿಖೆನೇ ಬೇಡ ಅಂತ ಹೇಳ್ತಿರೋ ಉದ್ದೇಶನೇ ಅವರು ಸಂವಿಧಾನ ವಿರೋಧಿಯಾಗಿ ನಡ್ಕೊಳ್ತಿದ್ದಾರೆ. ಭ್ರಷ್ಟಾಚಾರದ ಬಹುದೊಡ್ಡ ಪಾಲು ಕಾಂಗ್ರೆಸ್ ಹೈಕಮಾಂಡಿಗೆ ಹೋಗಿರುವ ಸಾಧ್ಯತೆ ಇರೋದ್ರಿಂದ ಅವರು ಭ್ರಷ್ಟಾಚಾರದ ಭ್ರಷ್ಟಾಚಾರದ ಪರವಾಗಿ ನಿಂತಿದ್ದಾರೆ. ಭ್ರಷ್ಟಾಚಾರವನ್ನ ಭ್ರಷ್ಟಾಚಾರಿಗಳನ್ನ ಸಮರ್ಥನೆ ಮಾಡ್ತಾ ಇದ್ದಾರೆ. ಅಷ್ಟು ದೊಡ್ಡ ಪಾಲು ಹೋಗದೇ ಇದ್ರೆ ಅವ್ರು ಯಾಕೆ ಸಮರ್ಥನೆ ಮಾಡಬೇಕು? ತಕ್ಷಣ ಬಂಧಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ. ಬಾಂಗ್ಲಾದೇಶದ ಮಾದರಿ ಅಂದ್ರೆ ಏನು?
ಈಗ ನಾವು ಗಮನಿಸ್ತಾ ಇರುವಂತಹ ದೃಶ್ಯ ಕಲಬುರಗಿಯಲ್ಲಿ ಆಗ್ತಾ ಇರುವಂತಹ ಹೋರಾಟ. ಬರೀ ಕಲಬುರಗಿಗೆ ಮಾತ್ರ ಸೀಮಿತ ಆಗಿಲ್ಲ, ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಇವತ್ತು ಕಾಂಗ್ರೆಸ್ನ ಹೋರಾಟದ ಕಿಚ್ಚು ಹೆಚ್ಚಾಗಿರುವ ದೃಶ್ಯ. ಯಾವ ರೀತಿ ಅಂದ್ರೆ ಟೈರ್ಗೆ ಬೆಂಕಿ ಹಾಕೋ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ಬರೀ ಕಾಂಗ್ರೆಸ್ನಿಂದ ಅಲ್ಲ, ಈ ಕಡೆ ದೋಸ್ತಿ ನಾಯಕರು ಕೂಡ ಇವತ್ತು ಹೋರಾಟ ಮಾಡ್ತಿದ್ದಾರೆ ಸಿಎಂ ರಾಜೀನಾಮೆಗೆ ಒತ್ತಾಯಿಸಿ. ಹಾಗಾಗಿ ಇಡೀ ರಾಜ್ಯ ಇವತ್ತು ಎರಡೆರಡು ಹೋರಾಟಕ್ಕೆ ಸಾಕ್ಷಿ ಆಗ್ತಾ ಇದೆ. ಕಲಬುರಗಿ, ಮೈಸೂರು ಎರಡು ದೃಶ್ಯಗಳನ್ನ ನಾವು ಗಮನಿಸ್ತಾ ಇದೀವಿ. ಯಾವ ರೀತಿ ಪೊಲೀಸರ ಭದ್ರತೆಯ ಮಧ್ಯದಲ್ಲಿ ಇವತ್ತು ಹೋರಾಟ ಆಗ್ತಾ ಇದೆ ಅಂತ. ಕೆಲವೊಂದಷ್ಟು ಕಡೆ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸರೇ ಅಲರ್ಟ್ ಆಗ್ಬಿಟ್ಟಿದ್ದಾರೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭದ್ರತೆ ಒದಗಿಸಿರುವ ದೃಶ್ಯವನ್ನ ನಾವು ಗಮನಿಸ್ತಾ ಇದೀವಿ. ಕಾಂಗ್ರೆಸ್ ಪಾಳ್ಯದಿಂದ ಆಗ್ತಾ ಇರುವಂತಹ ಹೋರಾಟ, ರಾಜ್ಯಪಾಲರ ನಡೆ ಖಂಡಿಸಿ ಆಗ್ತಾ ಇರುವಂತಹ ಹೋರಾಟ. ಮೈಸೂರಿನ ದೃಶ್ಯಗಳನ್ನ ನಾವು ಗಮನಿಸ್ತಾ ಇದೀವಿ, ಎಷ್ಟು ಸಂಖ್ಯೆಯಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರು ಜಮಾವಣೆಗೊಂಡಿದ್ದಾರೆ ಅಂತ. ಪೊಲೀಸರ ಭದ್ರತೆಯ ಮಧ್ಯದಲ್ಲಿ ಹೋರಾಟ ಆಗ್ತಾ ಇರುವ ದೃಶ್ಯ ಮೈಸೂರಿನಲ್ಲಿ ಕಂಡು ಬಂದಿದೆ.
ಇದರಿಂದ ಏನೋ ಆಗ್ಬಿಡುತ್ತೆ ಅಂತಲ್ಲ ಹೋರಾಟದಿಂದ. ಒಂದ್ ಕಡೆ ದೋಸ್ತಿ ನಾಯಕರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭ್ರಷ್ಟಾಚಾರದ ವಿಚಾರವನ್ನ ಜನರಿಗೆ ತಲುಪಿಸೋ ನಿಟ್ಟಿನಲ್ಲಿ ಹೋರಾಟಗಳನ್ನ ಮಾಡಿದ್ರು, ಸತತವಾಗಿ ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ರು. ಹಾಗಾಗಿ ಜನರ ಮನಸ್ಸಲ್ಲಿ ನಾವು ತಪ್ಪು ಮಾಡಿಲ್ಲ, ರಾಜ್ಯಪಾಲರು ಕೇಂದ್ರದ ಕೈಗೊಂಬೆ ರೀತಿಯಲ್ಲಿ ಆಟ ಆಡ್ತಿದ್ದಾರೆ, ಅವರ ಅಣತಿಯಂತೆ ರಾಜ್ಯಪಾಲರು ಕೆಲಸ ಮಾಡ್ತಿದ್ದಾರೆ. ಈ ವಿಚಾರಗಳನ್ನ ಜನರಿಗೆ ಮನದಟ್ಟು ಮಾಡುವಲ್ಲಿ ಕಾಂಗ್ರೆಸ್ ನಾಯಕರ ಈ ಹೋರಾಟ ಯಶಸ್ವಿ ಆಗಬಹುದು ಅನ್ನುವಂಥ.
ಪ್ರಾಸಿಕ್ಯೂಷನ್ ಅನುಮತಿ ನೀಡಿರುವ ಹಿನ್ನೆಲೆಯಲ್ಲಿ ಹಾಸನದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಈ ಒಂದು ಪ್ರತಿಭಟನೆಯ ನೇತೃತ್ವವನ್ನ ಈಗ ಅರಸೀಕೆರೆ ಶಾಸಕ ಶಿವಲಿಂಗೇಗೌಡ ವಹಿಸಿದ್ದಾರೆ. ಅವ್ರು ನಮ್ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ಹೇಳಿ ಸರ್, ಪ್ರತಿಭಟನೆಯಲ್ಲಿ ಇವತ್ತು ಭಾರಿ ಜನ ಸೇರಿದ್ದೀರಾ
ಹಾ ಏ ಅದು ಯಾವ ಕಾರಣದಿಂದಲೂ ರಾಜ್ಪಾಲರು ವಾಪಸ್ ಕರ್ಷಣ ತನಕ ನಡೆಯುತ್ತೆ. ರಾಜ್ಪಾಲ್ ವಾಪಸ್ ಹೋಗ್ಬೇಕು.
ಸರ್, ಒಂದು ಪ್ರತಿಭಟನೆ ವೇಳೆ ಒಂದ್ ಮಾತು ಹೇಳಿರಿ, ಸಾಕಷ್ಟು ಬಿಜೆಪಿ ಮತ್ತೆ ಜೆಡಿಎಸ್ ನವ್ರು ಜೈಲಿಗೆ ಹೋಗೋ ಕಾಲ
ಹೋಗೋ ಕಾಲ ಇದೆ, ಹತ್ರಕ್ಕೆ ಬರ್ತಿದೆ, ತನಿಖೆ ಮಾಡಿಸ್ತೀವಿ, ಮಾಡ್ತೀವಿ ಮಾಡ್ತೀವಿ ತನಿಖೆ ಮಾಡಿಸ್ತೀವಿ.
ಅಂದ್ರೆ ಈ ಹೊಸ ಹೊಸ ತನಿಖೆಗಳು
ಹೌದು, ಇದಾವೆ, ನಮ್ಮ ಹತ್ರಲೂ ಇದಾವೆ ಅವ್ರವೆಲ್ಲ. ಬಿತ್ತೀವಿ ಬಿತ್ತೀವಿ, ಒಂದೊಂದಾಗಿ ಬಿತ್ತೀವಿ.
ಈಗ ಏನ್ ಮಾಡ ನಿಮ್ಮ ಕಾನೂನು ಕ್ರಮ ಹೋರಾಟ ಮುಂದೆ ಏನ್ ಸರ್? ಈ
ಕಾನೂನು ಕ್ರಮ ಮುಂದೆ ಗೆಲ್ಲೋವರೆಗೂ ಹೋರಾಟ.
ಓಕೆ, ನೋಡ್ಬಹುದು ನೋಡ್ಬೋದು ಪ್ರತಿಭಟನೆಯನ್ನ ತಾವು ಎಷ್ಟರ ಮಟ್ಟಿಗೆ ಜೋರಾಗಿದೆ ಅನ್ನುವಂಥದ್ದನ್ನ ನೋಡ್ಬೋದಾಗಿದೆ. ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಜೈಲಿಗೆ ಹೋಗುವ ಹತ್ರ ಇದೆ ದಿನಗಳು ಅನ್ನುವ ಮಾತನ್ನು ಕೂಡ ಹೇಳ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಕಾರ್ತಿಕ್ ಜೊತೆ ಖುಷ್ವಂತ್, Republic Kannada.
Go back, go back! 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 ಹಿಂಬಗಿಲಿನ ರಾಜಕಾರಣ ಮಾಡ್ತಿರೋ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಹಿಂಬಗಿಲಿನ ರಾಜಕಾರಣ ಮಾಡ್ತಿರೋ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಸಂವಿಧಾನ.